ನಮಸ್ಕಾರ. ಬನ್ನಿ, ಇವತ್ತು ರುಚಿಯಾಗಿರೋವಂಥ, ದೇಹಕ್ಕೆ ತುಂಬ ಶಕ್ತಿ ಕೊಡೋವಂಥ ಒಂದು ರೆಸಿಪಿ ಮಾಡೋಣ ನಳಿನೀಸ್ ಕ್ವಿಸಿನ್ ವೆಜ್ಜಲ್ಲಿ. ಅದೇ ರಾಗಿ ರೊಟ್ಟಿ. ಬರೀ ರಾಗಿ ರೊಟ್ಟಿ ಅಲ್ಲ, ಅದಕ್ಕೆ ಮತ್ತೆ ನುಗ್ಗೆ ಸೊಪ್ಪು ಕೂಡ ಹಾಕಿದ್ದೀನಿ. ಬಿಸಿ ಬಿಸಿ ರಾಗಿ ರೊಟ್ಟಿಗೆ ಮೇಲೆ ಬೆಣ್ಣೆ, ತುಪ್ಪ ಏನಾರು ಹಾಕ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನುಗ್ಗೆ ಸೊಪ್ಪು ತೊಳೆದು ಒರೆಸಿ ಒಂದು ಕಪ್ ಆಗೋಷ್ಟು ಎಲೆ ಬಿಡಿಸಿಟ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಬೇಕಾದ್ರೆ ಹಾಕ್ಬೋದು, ಇಲ್ಲ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಅಷ್ಟು ಹಾಕಿ ಸ್ವಲ್ಪ ಎಲ್ಲ ಬಾಡಿಸ್ಕೋಬೇಕು. ಇಲ್ಲಿ ರಾಗಿ ಹಿಟ್ಟು ಒಂದು ಕಪ್ಪಷ್ಟು ತೊಗೊಂಡಿದ್ದೀವಿ, ಒಂದು 200 ಗ್ರಾಮ್ ಅಷ್ಟು. ಅದು ಮಕ್ಳಿಗೋಸ್ಕರ ಮಾಡ್ತಾ ಇರೋದ್ರಿಂದ, ಮಕ್ಕಳು ಬೆಳೆಯೋ ಮಕ್ಕಳಿಗೆ ತುಂಬ ಒಳ್ಳೆಯದು ಅನ್ನೋಕ್ಕೋಸ್ಕರ, ಕಲರ್ಫುಲ್ಲಾಗಿ ಮಾಡೋಕ್ಕೋಸ್ಕರ, ಮತ್ತು ರುಚಿಯಾಗೂ ಮಾಡಬೇಕಲ್ಲ ಮಕ್ಕಳು ತಿನ್ನಿಸ್ಬೇಕು ಅಂದರೆ, ಅದಕ್ಕೆ ಕ್ಯಾರೆಟ್ ತುರಿ, ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಕಾಯಿ ಮಿಕ್ಸಿಗೆ ಹಾಕಿದ್ದೀನಿ, ಕೊತ್ತಂಬರಿ, ಕರಿಬೇವು, ಆಮೇಲೆ ಈ ಬಾಡಿಸಿರೋ ನುಗ್ಗೆ ಸೊಪ್ಪು, ಸ್ವಲ್ಪ ಎಳ್ಳು ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಬೇಕಾದ್ರೆ ಕಾಳುಮೆಣಸು ಸ್ವಲ್ಪ ಪುಡಿ ಮಾಡಿ ಹಾಕ್ಬೋದು. ಆಮೇಲೆ ಗರ್ಗರಿಯಾಗಿರಲಿ ಅಂಥೇಳಿ ಸ್ವಲ್ಪ ರವೆ 1ರಿಂದ 2 ಸ್ಪೂನು, ಮೊಸರು 1ರಿಂದ 2 ಸ್ಪೂನು. ಚೆನ್ನಾಗಾಗುತ್ತೆ, ರುಚಿನೂ ಚೆನ್ನಾಗಾಗುತ್ತೆ, ಮೆತ್ತಗೆ ಚೆನ್ನಾಗಿ ಬರುತ್ತೆ, ಒಡಿಯಲ್ಲ ಅಂತ. ಇದಿಷ್ಟನ್ನು ನೀರು ಎಣ್ಣೆ ಏನೂ ಹಾಕದೆ ಚೆನ್ನಾಗಿ ಕಲಿಸ್ಕೋಬೇಕು ಮೊದಲು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ಮೂತ್ ಡೋ, ಒಂದು ಸ್ವಲ್ಪ ಮೆತ್ತಗಿರೋ ಹಿಟ್ಟನ್ನು ಉಂಡೆ ಥರ ಮಾಡಿ ಒಂದು 5ರಿಂದ 10 ನಿಮಿಷ ಮುಚ್ಚಿಟ್ಕೋಬೇಕು. ಇಲ್ಲಿ ನಾವು ಬಾಳೆ ಎಲೆ ಮೇಲೆ ತಟ್ತಾ ಇದ್ದೀವಿ. ನೀವು ಹೆಂಚಿನ ಮೇಲೆ ಡೈರೆಕ್ಟಾಗಿ ತಟ್ಬೋದು, ಬಾಣಲಿಲಿ ತಟ್ಬೋದು, ಇಲ್ಲ ಬಟರ್ ಪೇಪರ್ ಮೇಲೆ ತಟ್ಬೋದು. ಬಾಳೆ ಎಲೆಗೆ ಒಂಚೂರು ಎಣ್ಣೆ ಸವರ್ಕೊಂಡು ಒಂದು ಉಂಡೆ ಸಣ್ಣಗಿರೋದು ತೊಗೊಂಡು ಮಧ್ಯದಿಂದ ಸುತ್ತಲೂ ತಟ್ಕೊಂಡು ಹೋಗಬೇಕು. ಎಷ್ಟು ದೊಡ್ಡಗೆ ಬೇಕಾದ್ರೂ ಮಾಡ್ಬೋದು, ತೆಳ್ಳಗೆ ದಪ್ಪಗೆ ಹೇಗೆ ಬೇಕಾದ್ರೂ ಮಾಡ್ಬೋದು. ಇಲ್ಲೊಂದು ಕಾಸ್ಟ್ ಐರನ್ ತವ ಕಾಸಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಈ ಥರ ರೊಟ್ಟಿ ಹಾಕಿ ನಿಧಾನಕ್ಕೆ ಬಾಳೆ ಎಲೆ ತೆಗಿಬೇಕು. ಹಾಕಿದ್ಮೇಲೆ ಒಂದೆರಡು ನಿಮಿಷ ಬಿಟ್ಟರೆ ಎಲೆ ನೀಟಾಗಿ ತೆಗಿಯೋಕ್ಕೆ ಬರುತ್ತೆ. ಸಿಮ್ ಮಾಡಿ ಒಂಚೂರು ಒಂದು ತಟ್ಟೆನೋ ಮುಚ್ಚಳನೋ ಏನಾದ್ರು ಮುಚ್ಚಿಟ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ರಾಗಿ, ಸೊಪ್ಪು, ತರಕಾರಿ ಎಲ್ಲ ಹಾಕಿರೋದು. ಬೇಕಾದ್ರೆ ತುಪ್ಪ, ಎಣ್ಣೆ, ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೋಬೋದು. ತಿರುಗಿಸಿ ಎರಡು ಕಡೆನೂ ನಿಮಗೆ ಗರ್ಗರಿ ಬೇಕಾದರೆ ಹಾಗೆ, ಇಲ್ಲ ಮೆತ್ತಗೆ ಬೇಕಾದ್ರೆ ಹಾಗೆ ತೊಗೊಂಡ್ರೆ ರುಚಿ ರುಚಿಯಾದ ಶಕ್ತಿವರ್ಧಕ ರಾಗಿ ರೊಟ್ಟಿ ರೆಡಿ. ಮಕ್ಕಳು ಮೊದಲೇ ರಾಗಿ ತಿನ್ನೋಕ್ಕೆ ಸ್ವಲ್ಪ ಬೇಡ ಅಂತ ಹೇಳ್ತಾರೆ. ಅವರಿಗೆ ನೋಡೋಕ್ಕೆ ಕಲರ್ಫುಲ್ಲಾಗಿ ರುಚಿ ರುಚಿಯಾಗಿ ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾತ್ರ ತುಂಬ ಪರ್ಫೆಕ್ಟ್ ಇದು. ಇಡೀ ದಿನ ಶಕ್ತಿ ಕೊಡುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸಿಗೂ ತೊಗೊಂಡು ಹೋಗ್ಬೋದು, ಮಧ್ಯಾಹ್ನದ ಊಟಕ್ಕೂ ತಿನ್ಬೋದು. ಸಂಜೆ ಒಂದು ಸ್ವಲ್ಪ ಹಸಿವಾದರೆ ಒಂದು ರೊಟ್ಟಿ ತಿನ್ಕೋಬೋದು, ರಾತ್ರಿನೂ ಮಾಡ್ಕೊಂಡು ತಿನ್ಬೋದು, ಯಾವಾಗ ಬೇಕಾದ್ರೂ ಮಾಡ್ಬೋದು. ನಳಿನೀಸ್ ಕ್ವಿಸಿನ್ ವೆಜ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಒತ್ತಿದ್ರೆ ನನ್ನ ನೋಟಿಫಿಕೇಷನ್ಸ್ ಅಪ್ಲೋಡ್ ಮಾಡ್ತಿದ್ದಂಗೆ ವೀಡಿಯೋಸು ನಿಮಗೆ ಬರುತ್ತೆ. ಡಯಾಬಿಟಿಸ್ ಅವ್ರಿಗೆ ತುಂಬ ಒಳ್ಳೆಯದು, ಫೈಬರು, ಕ್ಯಾಲ್ಶಿಯಂ ರಿಚ್ಚು ಅಂತೆಲ್ಲ ಹೇಳ್ತಾರೆ. ಆದರೆ ಒಂದು ಗಮನ ಇರಲಿ, ಕ್ರಿಯೇಟಿನಿನ್ ಲೆವೆಲ್ಸ್ ತುಂಬ ಜಾಸ್ತಿ ಇದ್ದವರು, ಕಿಡ್ನಿ ಪ್ರಾಬ್ಲಮ್ಸ್ ಇದ್ದವರು ರಾಗಿ ಅವಾಯ್ಡ್ ಮಾಡೋದು ಬೆಟರು ಅಂತ ಹೇಳ್ತಾರೆ. ಒಂದು ಸಲ ಮಾಡಿ ನೋಡಿ, ಮಾಡ್ತೀರಲ್ವಾ? ಹೋಗಿ ಬರಲಾ? ಬಾಯ್.